ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಸಂಕುಲಯುದ್ಧವು, ಭೀಮ ದುಶ್ಯಾಸನರಿಬ್ಬರು ಅನ್ಯೋನ್ಯವಾಗಿ ಯುದ್ಧಕ್ಕೆ ಎದಿರಾದುದು, ಅವರಿಬ್ಬರ ವಿವಾದಗಳು ಎಂಬ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ರಾಜ, ಹೀಗೆ ಅರ್ಜುನನಿಂದ ಕೌರವರು ಅಟ್ಟಲ್ಪಡುತ್ತಿದ್ದಾಗ ಕರ್ಣನು ಗಾಳಿಯು ಮೇಘ ಸಮೂಹಗಳನ್ನು ಹೇಗೋ ಹಾಗೆ ಪಾಂಚಾಲ ಪುತ್ರರನ್ನು ಬಾಣಗಳಿಂದ ಹೊಡೆದು ಚದರಿಸಿದನು. ಆಗ ಅವನು ಅಂಜುಳಿಕಗಳೆಂಬ ಬಾಣಗಳಿಂದ ಜನಮೇಜಯನ ಸೂತನನ್ನು ರಥದಿಂದ ಕೆಡಹಿ ಅವನ ಕುದುರೆಗಳನ್ನು ಕೊಂದನು. ಶತಾನೇಕ ಸುತಸೋಮರನ್ನು ಭಲ್ಲಗಳಿಂದ ಹೊಡೆದು ಅವರಿಬ್ಬರ ಬಿಲ್ಲುಗಳನ್ನು ಕತ್ತರಿಸಿದನು. ದೃಷ್ಟದ್ಯುಮ್ನನ ಮೇಲೆ ಆರು ಬಾಣಗಳನ್ನು ಪ್ರಯೋಗಿಸಿ ಅವನ ಆತನ ಕುದುರೆಗಳನ್ನು ಕೊಂದನು. ಹಾಗೆಯೇ ಸಾತ್ಯಕಿಯ ಕುದುರೆಗಳನ್ನು ಕೊಂದು ಕೇಕಯ ರಾಜಪುತ್ರನಾದ ವಿಶೋಕನನ್ನು ಕೊಂದನು. ಕೇಕಯ ರಾಜನು ಸೈನ್ಯಾಧಿಪತಿಯೂ ಆದ ಮಿತ್ರವರ್ಮನು ತನ್ನ ಪುತ್ರವಧವನ್ನು ನೋಡಿ ಕರ್ಣನನ್ನು ಎದುರಿಸಿ ಮಹೋಗ್ರವಾದ ಬಾಣಗಳಿಂದ ಕರ್ಣನನ್ನು ನಡುಗಿಸುತ್ತಾ ಕರ್ಣ ಪುತ್ರನಾದ ಸುದೇವನನ್ನು ಕೊಂದನು. ಆಗ ಕೋಪಗೊಂಡ ಕರ್ಣನು ಮೂರು ಅರ್ಧಚಂದ್ರ ಬಾಣಗಳಿಂದ ಆತನ ಎರಡು ಕೈಗಳನ್ನು ತಲೆಯನ್ನು ಕತ್ತರಿಸಿಬಿಟ್ಟನು. ಕೊಡಲಿಯಿಂದ ಕಡಿದು ಬಿಸುಟ ಸಾಲ ವೃಕ್ಷದಂತೆ ಅವನು ಗತಪ್ರಾಣನಾಗಿ ರಥದಿಂದ ನೆಲಕ್ಕೆ ಬಿದ್ದನು. ಇಷ್ಟರಲ್ಲಿ ಕರ್ಣನು ಮಗ ಕರ್ಣನ ಮಗನಾದ ಸುಷೇಣನು ವಿರಥನಾಗಿದ್ದ ಸಾತ್ಯಕಿಯನ್ನು ತೀವ್ರ ಬಾಣಗಳಿಂದ ಮುಚ್ಚಿ ನರ್ತನ ಮಾಡುವವನಂತೆ ಹಾರಾಡುತ್ತಿರಲು ಸಾತ್ಯಕಿಯು ಅವನನ್ನು ಕೊಂದು ಕೆಡಹಿದನು. ವಧದಿಂದ ಕುಪಿತನಾದ ಕರ್ಣನು ಸಾತ್ಯಕಿಯನ್ನು ಕೊಲ್ಲಬೇಕೆಂದೆಣಿಸಿ, ಓ ಸಾತ್ಯಕಿ, ಇನ್ನು ನೀನು ಸತ್ತೆ ಎಂದು ಆರ್ಭಟಿಸಿ ಕೂಗುತ್ತಾ ಶತ್ರು ದುಸ್ಸಹವಾದ ಬಾಣಗಳನ್ನು ಬಾಣವನ್ನು ಪ್ರಯೋಗಿಸಿದನು. ಶಿಖಂಡಿಯು ಕರ್ಣನ ಆ ಬಾಣವನ್ನು ಮೂರು ಬಾಣಗಳಿಂದ ತುಂಡು ಮಾಡಿ ಬೇರೆ ಮೂರು ಬಾಣಗಳಿಂದ ಕರ್ಣನನ್ನು ಹೊಡೆದನು. ಕರ್ಣನು ಶಿಖಂಡಿಯ ಬಿಲ್ಲನ್ನು ಧ್ವಜವನ್ನು ಕತ್ತರಿಸಿ ಮೊದಲು ಎರಡು ಬಾಣಗಳಿಂದಲೂ ಆಮೇಲೆ ಆರು ಬಾಣಗಳಿಂದಲೂ ಶಿಖಂಡಿಯನ್ನು ಬಲವಾಗಿ ನೋಯಿಸಿದುದಲ್ಲದೆ ದೃಷ್ಟದ್ಯುಮ್ನ ಪುತ್ರನ ತಲೆಯನ್ನು ಕತ್ತರಿಸಿದನು. ಆಮೇಲೆ ಸುತಸೋಮನನ್ನು ಹೊಡೆದನು. ಹೀಗೆ ಪ್ರಬಲ ಯುದ್ಧವು ನಡೆಯುವುದನ್ನು ದೃಷ್ಟದ್ಯುಮ್ನನ ಪುತ್ರನು ಹತನಾದುದನ್ನು ನೋಡಿ ಕೃಷ್ಣನು ಅರ್ಜುನನನ್ನು ಕುರಿತು, ಪಾರ್ಥ, ಇನ್ನು ನಮ್ಮ ಸೈನ್ಯದಲ್ಲಿ ಪಾಂಚಾಲರೊಬ್ಬರೂ ಉಳಿಯುವಂತಿಲ್ಲ, ಬೇಗನೆ ಮುಂದೆ ನಡೆ, ಕರ್ಣನನ್ನು ಕೊಲ್ಲು ಎಂದನು. ಒಡನೆಯೇ ಅರ್ಜುನನು ನಗುತ್ತಾ ವೇಗದಿಂದ ತನ್ನ ರಥವನ್ನು ಕರ್ಣನ ರಥಕ್ಕೆ ಎದಿರಾಗಿ ಓಡಿಸಿದನು. ಪಾಂಚಾಲ ರಥಿಕರು ಅವನಿಗೆ ಬೆಂಬಲವಾಗಿ ಬಂದರು. ರಥಯುದ್ಧದಲ್ಲಿ ಧನುರ್ ರಥಯುದ್ಧದಲ್ಲಿಯೂ ಧನುರ್ಯುದ್ಧದಲ್ಲಿಯೂ ಮಹಾವೀರರೆನಿಸಿದ ಆ ರಥಿಕರು ಆಕಾಶದಲ್ಲಿ ನಕ್ಷತ್ರಗಳಂತೆ ಪ್ರಕಾಶಿಸುತ್ತಾ ಎದುರಿಸಿ ಬಂದರು. ಅರ್ಜುನನು ತನ್ನ ಗಾಂಡೀವದ ನಾಣನ್ನು ತಟ್ಟಿ ಧ್ವನಿ ಮಾಡುತ್ತಾ ಬಾಣಗಳಿಂದ ಕತ್ತಲೆಯನ್ನು ಕವಿಸಿ ಆನೆಗಳನ್ನು, ಕುದುರೆಗಳನ್ನು, ರಥಗಳನ್ನು, ಧ್ವಜಗಳನ್ನು ಧ್ವಂಸ ಮಾಡಿದನು.
ಅರ್ಜುನನ ಗಾಂಡೀವ ಧ್ವನಿಯು ಬೆಟ್ಟಗಳಲ್ಲಿ ಪ್ರತಿಧ್ವನಿಸುತ್ತಿದ್ದಿತು. ಪಕ್ಷಿಗಳೆಲ್ಲ ಬೆಟ್ಟದ ಗುಹೆಗಳನ್ನು ಕುರಿತು ವೇಗದಿಂದ ಹಾರಿದವು. ಅಸಮಾನ ವೀರನಾದ ಭೀಮಸೇನನು ಆತನ ಹಿಂಭಾಗವನ್ನು ರಕ್ಷಿಸುತ್ತಾ ರಥದಲ್ಲಿ ಕುಳಿತು ಬಂದನು. ಆ ರಾಜಪುತ್ರರಿಬ್ಬರು ಕರ್ಣನನ್ನು ಕುರಿತು ವೇಗದಿಂದ ಹೊರಟರು. ಆಗ ಕರ್ಣನು ಸೋಮಕರೊಡನೆ ಯುದ್ಧ ಮಾಡುತ್ತಾ ಅಲ್ಲಿನ ರಥಿಕರನ್ನು, ಕುದುರೆಗಳನ್ನು, ಆನೆಗಳನ್ನು ಕೊಂದು ಬಾಣಗಳಿಂದ ದಿಕ್ಕುಗಳನ್ನೆಲ್ಲ ಮುಚ್ಚುತ್ತಿದ್ದನು. ಉತ್ತಮೋಜಸ್ಸು, ಜನಮೇಜಯನು, ಯುಧಾಮನ್ಯು, ಶಿಖಂಡಿ ಇವರೆಲ್ಲರೂ ದೃಷ್ಟದ್ಯುಮ್ನನೊಡನೆ ಸೇರಿ ಸಿಂಹನಾದ ಮಾಡುತ್ತಾ ಬಾಣಗಳಿಂದ ಕರ್ಣನನ್ನು ಹೊಡೆದರು. ಹೀಗೆ ಐದು ಮಂದಿ ರಥಿಕರು ಒಂದಾಗಿ ಸೇರಿಯೂ ಇಂದ್ರಿಯ ವಿಷಯಗಳು ಜಿತೇಂದ್ರಿಯನ ಧೈರ್ಯವನ್ನು ಕದಲಿಸಲಾರದಂತೆ ಕರ್ಣನನ್ನು ಕದಲಿಸಲಾರದೆ ಹೋದರು. ಕರ್ಣನು ಅವರ ಬಿಲ್ಲು, ಧ್ವಜ, ಕುದುರೆ, ಸಾರಥಿ, ಪತಾಕೆ ಇವುಗಳೆಲ್ಲವನ್ನು ಬಾಣಗಳಿಂದ ಕತ್ತರಿಸಿ ಅವರನ್ನು ಹೊಡೆದು ಸಿಂಹನಾದ ಮಾಡಿದನು. ಧನುರ್ಬಾಣಗಳನ್ನು ಹಿಡಿದು ಹೊಡೆಯುತ್ತಿರುವ ಆ ಕರ್ಣನ ಬಿಲ್ಲಿನ ಶಬ್ದದಿಂದ ಪರ್ವತ ವೃಕ್ಷಗಳೊಡಗೂಡಿದ ಭೂಮಿಯೆಲ್ಲವೂ ನಡುಗಿ ಹೋಗುವುದೆಂದು ಜನರೆಲ್ಲರೂ ಹೆದರಿದರು. ಕರ್ಣನು ಆಗ ಇಂದ್ರ ಧನುಸ್ಸಿಗೆ ಸಮಾನವಾದ ಬಗ್ಗಿದ ಬಿಲ್ಲನ್ನು ಹಿಡಿದು ಬಾಣಗಳನ್ನು ಪ್ರಯೋಗಿಸುತ್ತಾ ಪರಿವೇಶಗತನಾಗಿ ಕಿರಣ ಸಮೂಹಗಳನ್ನೆರಚುವ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದನು. ಆಗ ಕರ್ಣನು ಶಿಖಂಡಿಗೆ ಹನ್ನೆರಡು, ಉತ್ತಮೋಜಸ್ಸಿಗೆ ಆರು, ಯುಧಾಮನ್ಯುವಿಗೆ ಮೂರು, ಸೋಮಕನಿಗೂ ದೃಷ್ಟದ್ಯುಮ್ನನಿಗೂ ಮೂರು ಮೂರು ಹೀಗೆ ಬಾಣಗಳನ್ನು ಬಿಟ್ಟನು. ಮನೋಜಯವುಳ್ಳವನಿಂದ ಪಂಚೇಂದ್ರಿಯಗಳು ಜಿತವಾಗುವಂತೆ ಆ ಐದು ಮಂದಿ ಮಹಾರಥರು ಕರ್ಣನಿಂದ ಪರಾಜಿತರಾಗಿ ಶತ್ರುಗಳಿಗೆ ಸಂತೋಷ ಉಂಟಾಗುವಂತೆ ಉತ್ಸಾಹ ಭಂಗದಿಂದಿದ್ದರು. ಹಡಗು ಮುರಿದು ಸಮುದ್ರದಲ್ಲಿ ಮುಳುಗುತ್ತಿರುವ ವ್ಯಾಪಾರಿಗಳನ್ನು ದೋಣಿಗಳಿಂದ ದಡಕ್ಕೇರಿಸುವಂತೆ ಕರ್ಣನೆಂಬ ಸಮುದ್ರದಲ್ಲಿ ಮುಳುಗುತ್ತಿದ್ದ ಕರ್ಣನೆಂಬ ಸಮುದ್ರದಲ್ಲಿ ಮುಳುಗುತ್ತಿದ್ದ ನಮ್ಮ ಕಡೆಯವರನ್ನು ಆಗ ದ್ರೌಪದಿ ಪುತ್ರರು ತಮ್ಮ ರಥಗಳ ಮೇಲೇರಿಸಿಕೊಂಡರು. ಆಮೇಲೆ ಸಾತ್ಯಕಿಯು ತೀಕ್ಷ್ಣ ಬಾಣಗಳಿಂದ ಕರ್ಣನ ಬಾಣಗಳನ್ನೆಲ್ಲ ಕತ್ತರಿಸಿ ಕರ್ಣನನ್ನು ಹೊಡೆದು ನಿನ್ನ ಜ್ಯೇಷ್ಠ ಕುಮಾರನ ಮೇಲೆಯೂ ಎಂಟು ಬಾಣಗಳನ್ನು ಪ್ರಯೋಗಿಸಿದನು. ಆಗ ಕೃಪನು, ಭೋಜನು, ನಿನ್ನ ಮಗನು ಕರ್ಣನು ಒಂದಾಗಿ ತೀಕ್ಷ್ಣ ಬಾಣಗಳಿಂದ ಸಾತ್ಯಕಿಯನ್ನು ಹೊಡೆದರು. ಆಗ ಸಾತ್ಯಕಿಯು ದಿಕ್ಪಾಲಕರೊಡನೆ ಅಸುರ ರಾಜನು ಯುದ್ಧ ಮಾಡಿದಂತೆ ಆ ನಾಲ್ಕು ಮಂದಿ ವೀರರೊಡನೆಯೂ ತಾನೊಬ್ಬನೇ ಯುದ್ಧ ಮಾಡಿದನು. ಸಿಡಿಲಿನಂತೆ ಧ್ವನಿಯುಳ್ಳ ಮಹಾಧನುಸ್ಸನ್ನು ಕೈಯಲ್ಲಿ ಹಿಡಿದ ಆ ಸಾತ್ಯಕಿಯು ಶರತ್ಕಾಲದ ಮಧ್ಯಾಹ್ನ ಸೂರ್ಯನಂತೆ ಕಾಣಿಸಿದನು. ಇಷ್ಟರಲ್ಲಿ ಆ ಪಾಂಚಾಲ ಮಹಾರಥರು ನಾಲ್ವರು ತಿರುಗಿ ಸರ್ವಸನ್ನಾಹಗಳೊಡನೆ ರಥಾರೂಢರಾಗಿ ದೇವಗಣಗಳು ಆಪತ್ಕಾಲದಲ್ಲಿ ಇಂದ್ರನನ್ನು ರಕ್ಷಿಸಿದಂತೆ ಸಾತ್ಯಕಿಗೆ ಬೆಂಬಲವಾಗಿ ಬಂದು ನಿಂತರು. ದೊಡ್ಡ ಕ್ಷಯ ಕಾರಣವಾದ ಆ ಘೋರ ಯುದ್ಧವು ದೇವಾಸುರ ಯುದ್ಧದಂತೆ ಪ್ರಬಲವಾಯಿತು. ನಾನಾ ಬಗೆಯ ಶಸ್ತ್ರಗಳಿಂದ ಸಿದ್ಧವಾದ ರಥಗಳು, ಆನೆಗಳು, ಕುದುರೆಗಳು, ಕಾಲಾಳುಗಳು ಅಲ್ಲಲ್ಲಿ ಅನ್ಯೋನ್ಯ ಪ್ರಹಾರದಿಂದ ತತ್ತರಿಸಿದವು. ವ್ಯಾಕುಲಗೊಂಡು ಮೊರೆಯಿಟ್ಟವು, ಪ್ರಾಣ ಬಿಟ್ಟು ಕೆಳಗೆ ಬಿದ್ದವು. ಆಗ ನಿನ್ನ ಮಗನಾದ ದುಶ್ಯಾಸನನು ನಿರ್ಭಯವಾಗಿ ಭೀಮನಿಗೆ ಎದುರಾದನು. ವೃಕೋದರನು ಸಿಂಹವು ಜಿಂಕೆಯನ್ನು ಹೇಗೋ ಹಾಗೆ ವೇಗದಿಂದ ನಿನ್ನ ಮಗನನ್ನು ಎದುರಿಸಿ ಬಂದನು. ಪ್ರಾಣಗಳನ್ನೇ ಪಂಥವಾಗಿಟ್ಟು ಯುದ್ಧ ದ್ಯೂತವಾಡುತ್ತಿರುವ ಅವರಿಬ್ಬರು ಕೋಪಾವೇಶದಿಂದ ಇಂದ್ರ ಶಂಬರರಂತೆ ಒಬ್ಬರನ್ನೊಬ್ಬರು ಸಂಧಿಸಿದರು. ಹೆಣ್ಣಾನೆಗಾಗಿ ಎರಡು ಮದದಾನೆಗಳು ಕೋಪಗೊಂಡು ಸೊಂಡಿಲುಗಳಿಂದ ಹೊಡೆದಾಡುವಂತೆ ಮೊದಲು ಬಾಣಗಳಿಂದ ಹೊಡೆದರು. ಆಮೇಲೆ ಅವರಿಬ್ಬರು ಒಬ್ಬರನ್ನೊಬ್ಬರು ಸ್ವಲ್ಪ ಹೊತ್ತು ದೂರದೂರನೆ ನೋಡುತ್ತಿದ್ದರು. ಆಗ ಭೀಮನು, ಸಾರಥಿ, ದುಶ್ಯಾಸನನ ಸಮೀಪಕ್ಕೆ ನಡೆ ಎಂದನು. ದುಶ್ಯಾಸನನು ಹಾಗೆಯೇ ತನ್ನ ಸಾರಥಿಯನ್ನು ನೋಡಿ ವೃಕೋದರನ ಬಳಿಗೆ ಹೋಗು ಎಂದನು. ಶಸ್ತ್ರಾಸ್ತ್ರಗಳಿಂದಲೂ ಧ್ವಜ ಪತಾಕೆಗಳಿಂದಲೂ ಶ್ವೇತಛತ್ರಗಳಿಂದಲೂ ಶೋಭಿತಗಳಾದ ಅವರಿಬ್ಬರ ರಥಗಳು ಸಾರಥಿಗಳಿಂದ ಪ್ರೇರಿತಗಳಾಗಿ ಇಂದ್ರನ ಮತ್ತು ಬಲನ ರಥಗಳು ಯುದ್ಧಕ್ಕಾಗಿ ಕೂಡಿದಂತೆ ವೇಗದಿಂದ ಎದುರಿಸಿದವು. ಆಗ ಭೀಮನು ದುಶ್ಯಾಸನನನ್ನು ಕುರಿತು, ದುಶ್ಯಾಸನ, ಈಗ ದುಶ್ಯಾಸನ ಈಗ ನೀನು ನನ್ನ ಭಾಗ್ಯ ವಿಶೇಷದಿಂದ ಕಣ್ಣಿಗೆ ಕಾಣಿಸಿದೆ. ಈಗ ಅಸಲು ಬಡ್ಡಿಗಳೊಡನೆ ನನ್ನ ಸಾಲವನ್ನು ತೀರಿಸಿ ಬಿಡುವೆನು. ದ್ರೌಪದಿಯನ್ನು ಮುಟ್ಟಿದುದಕ್ಕಾಗಿ ಹಿಂದೆ ನಾನು ನಿನಗೆ ಮಾಡಿದ ವಾಗ್ದಾನವನ್ನು ನೆನೆಸಿಕೊ ನೆನಪಿಸಿಕೋ, ಅದನ್ನು ಈಗ ನನ್ನಿಂದ ಸ್ವೀಕರಿಸು ಎಂದನು. ಇದೆಲ್ಲವನ್ನು ಕೇಳುತ್ತಾ ದುಶ್ಯಾಸನನು ಭೀಮನನ್ನು ಕುರಿತು, ಭೀಮಸೇನ, ನಾನು ಅವೆಲ್ಲವನ್ನು ನೆನೆಸಿಕೊಳ್ಳುತ್ತಿದ್ದರೂ ನನಗೆ ಮರೆತು ಹೋಗುವವು. ನಾನು ನನ್ನ ಸ್ಮರಣೆಯಲ್ಲಿರುವ ಕೆಲವನ್ನು ಹೇಳುವೆನು ಕೇಳು. ಹಿಂದೆ ಅರಗಿನ ಮನೆಯಲ್ಲಿ ಹಗಲು ರಾತ್ರಿ ನೀವು ಬಹುಕಾಲದವರೆಗೆ ಅನುಭವಿಸಿದ ಕಷ್ಟವೆಲ್ಲ ನನ್ನ ಪ್ರಭಾವದಿಂದಲೇ ಎಂಬುದನ್ನು ನಾನು ಮರೆತಿಲ್ಲ. ನೀವು ನೆಲೆ ತಪ್ಪಿದವರಾಗಿ ಅಲ್ಲಲ್ಲಿ ಸುತ್ತುತ್ತಾ ಎಲ್ಲ ಕಡೆಗಳಲ್ಲಿಯೂ ಅವಮಾನಿತರಾಗಿ ಹಗಲು ರಾತ್ರಿಯೆಲ್ಲ ನಮ್ಮ ಭಯಕ್ಕಾಗಿ ಸಕಲ ಭೋಗಗಳನ್ನು ತೊರೆದು ಕಷ್ಟವನ್ನು ಅನುಭವಿಸುತ್ತಾ ಕಾಲ ಕಳೆದುದನ್ನು ನಾನು ನೆನಪಿನಲ್ಲಿಟ್ಟಿರುವೆನು. ಹೀಗೆ ಕಾಡುಗಳಲ್ಲಿಯೂ ಬೆಟ್ಟದ ಗುಹೆಗಳಲ್ಲಿಯೂ ವಾಸ ಮಾಡಿದ ಮೇಲೆ ನೀವು ಪಾಂಚಾಲ ರಾಜನ ಪಟ್ಟಣಕ್ಕೆ ಪ್ರವೇಶಿಸಿದ ಕಥೆಯು ನನ್ನ ನೆನಪಿನಲ್ಲಿದೆ. ಅಲ್ಲಿ ಅರ್ಜುನನು ಏನೋ ತಂತ್ರ ಮಾಡಿ ದ್ರೌಪದಿಯನ್ನು ವರಿಸಿದುದು, ನಿಮ್ಮ ತಾಯಿಯ ಹಾಗೆಯೇ ನೀವು ಐವರು ನಾಚಿಕೆಯಿಲ್ಲದೆ ಒಬ್ಬ ಹೆಂಗಸನ್ನೇ ವರಿಸಿದುದು, ಇಂತಹ ನಿಮ್ಮ ದುಷ್ಕಾರ್ಯಗಳೆಲ್ಲ ನನ್ನ ನೆನಪಿನಲ್ಲಿದೆ. ಒಬ್ಬರಿಗೊಬ್ಬರು ನಾಚಿಕೆಯಿಲ್ಲದೆ ನೀವೈವರು ಆ ಪಾಂಚಾಲಿಯೊಬ್ಬಳನ್ನೇ ಪತ್ನಿಯಾಗಿ ಇಟ್ಟುಕೊಂಡುದನ್ನು ಪತ್ನಿಯಾಗಿಟ್ಟುಕೊಂಡಿರುವುದನ್ನು ಬಲ್ಲೆನು. ಶಕುನಿಯಿಂದ ನೀವೆಲ್ಲರೂ ದ್ರೌಪದಿ ಸಮೇತರಾಗಿ ನಮ್ಮ ದಾಸರಾದುದು ಈಗ ಚೆನ್ನಾಗಿ ನನ್ನ ನೆನಪಿನಲ್ಲಿದೆ ಎಂದನು. ಇದನ್ನೆಲ್ಲ ಕೇಳಿ ವೃಕೋದರನು ದುಸ್ಸಹವಾದ ಮಹಾಕೋಪದಿಂದ ನಿನ್ನ ಮಗನ ಬಿಲ್ಲನ್ನು ಧ್ವಜವನ್ನು ಬಾಣಗಳಿಂದ ಕತ್ತರಿಸಿ ಅವನ ಹಣೆಗೆ ಒಂದು ಬಾಣವನ್ನು ಹೊಡೆದನು. ಅವನ ಸಾರಥಿಯ ತಲೆಯನ್ನು ದೇಹದಿಂದ ಪ್ರತ್ಯೇಕಿಸಿದನು. ಆಗ ನಿನ್ನ ಕುಮಾರನು ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ತಾನೇ ಕುದುರೆಗಳನ್ನು ನಡೆಸುತ್ತಾ ಭೀಮನನ್ನು ಹನ್ನೆರಡು ಬಾಣಗಳಿಂದ ಹೊಡೆದನು. ಇದು ಎಂಬತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.